ಅಲ್ಲಿ ಅಣ್ಣ ಬಲ್ಲಿ. ಎಲ್ಲ ಮಿಲಿಟರಿ ಮ್ಯಾನೇ ಅದ್ರಿ, ಯಾರು ಬೇರೆ ಬೇರೆ ಇಲ್ಲ. ಈ ಕಡೆ ಮುಖ ಮಾಡಿ, ಈ ಕಡೆ ಮುಖ ಮಾಡಿ.
ಓಕೆ, ನೋಡಿ camera. Okay, camera sir, hold.
बोलो भारत माता की। वंदे वंदे वंदे। जय जवान, जय किसान, जय जवान, जय किसान, जय जवान। माता की, भारत माता की, भारत माता की, भारत माता की, भारत माता की। जय जवान, जय किसान। माता की।
थोड़ा बिजी हूँ ना तो। अच्छी बात है।
ಇದ್ದೀವಿ.
बोलो भारत माता की, बोलो भारत माता की।
ಪಡಸಾವಳಿ ಮತ್ತು ಡೋಣಗಾಂವ್ ಇವರು ಕೂಡ ವೀರ ಯೋಧರಿಗೆ ಸನ್ಮಾನ ಕಾರ್ಯಕ್ರಮ ನೆರವೇರಿಸಲಿದ್ದಾರೆ.
ಷಡಸ್ಥಲ ಶಂಭ ರೀತಿಯಾಗಿ ಯುವ ಮುಖಂಡರು ಹಾಗೂ ಬಿಜೆಪಿಯ ಸಕ್ರಿಯ ಕಾರ್ಯಕರ್ತರಾಗಿರ್ತಕ್ಕಂಥ ಸಿದ್ದು ಹುರುಳಿ ಅವರು ಕೂಡ ಸನ್ಮಾನಿಸಲಿದ್ದಾರೆ. ಅದೇ ರೀತಿಯಾಗಿ ಜಿಲ್ಲಾ ಪಂಚಾಯತ್ ಸದಸ್ಯರು, ಮಾಜಿ ಸದಸ್ಯರಾಗಿರ್ತಕ್ಕಂಥ ಮಲ್ಲಣ್ಣ ನಾಗೂರ್ ಅವರು ಕೂಡ ಸನ್ಮಾನಿಸಲಿದ್ದಾರೆ. ಅದೇ ರೀತಿಯಾಗಿ ಮಾಜಿ ಸ್ವಲ್ಪ ತಡೆಯಬೇಕು. ಕಾರ್ಯಕ್ರಮದಲ್ಲಿ ಅಪ್ಪರು ಬೇರೆ ಕಡೆ ಹೋಗೋರಿದ್ದಾರೆ, ಅದಕ್ಕೆ ಮತ್ತು 6 ವೀರಯ್ಯ ಸ್ವಾಮಿಗಳವರು ಕೂಡ
ಆಯಿತಲ್ಲೋ ನಿನಗೆ ಮೋಸ, ಆಯಿತಲ್ಲೋ ನಿನಗೆ.
ದೇಶದ ರೈತರ ಬಗ್ಗೆ ಸುಂದರ ಗೀತೆಯನ್ನು ಹಾಡಿರ್ತಕ್ಕಂಥ ಗವಾಯಿಯವರಿಗೆ ಧನ್ಯವಾದಗಳು. ದೇವಲೋಕ ಮೆತ್ತೆ ನುಡಿಯುವುದೇ ಮುಕ್ತಿಲೋಕ, ಆಚಾರವೇ ಸ್ವರ್ಗ ಅನಾಚಾರವೇ ನರ್ಕ, ನಿನ್ನ ಪ್ರಾಣ ಕೂಡಲ ಸಂಗಮ ದೇವ ಎಂಬ ವಚನದ ಚಿತ್ರಕ್ಕೆ ಪೂಜೆ ಮತ್ತು ಈ ಕುಟುಂಬದ ವೀರಯೋಧನ ಕುಟುಂಬದ
ಅಸ್ಸಾಂನಲ್ಲಿ ಸೇವೆ ಸಲ್ಲಿಸುವಾಗ ಸ್ಪೆಷಲ್ ಸೇವೆ ಮೆಡಲ್ ಇವು ಎರಡು ಸಿಕ್ಕಿವೆ. ಅದರಂತೆ ಇಲ್ಲಿ ನಮ್ಮ ಪಕ್ಕದ ರಾಜ್ಯವಾದ ಆಂಧ್ರ ಪ್ರದೇಶದಲ್ಲಿ ಸೇವೆ ಸಲ್ಲಿಸುವಾಗ ಆವಾಗ ಒಂದು ಅಗ್ನಿ ದುರಂತವಾಯ್ತಂತೆ. ಇವರು ತಮ್ಮ
ಇವತ್ತಿನ ಈ ಸಮಾರಂಭವನ್ನು ನೋಡಿ ನನಗೆ ಮಾತೆ ಬರದಂತೆ ಆಗಿದೆ. ಏಕೆಂದರೆ ನಿಮ್ಮೆಲ್ಲ ದೇಶ ಪ್ರೇಮ ಕಂಡು ನಾನು ಮೂಕಸ್ಮಿತನಾಗಿರುತ್ತೇನೆ. ನಿಮ್ಮ ಈ ದೇಶ ಪ್ರೇಮ ನಾನು ಮನೆ ಬಿಟ್ಟು ದೇಶ ಸೇವೆ ಮಾಡಿದ್ದಕ್ಕಿಂತ ಹೆಚ್ಚು ಅಂದರೆ ಅಸಹ್ಯವಾಗಲಿಕ್ಕಿಲ್ಲ. ನಿಮ್ಮ ಈ ಮಾತೃ ಸೇವೆ ನನ್ನ 39 ವರ್ಷದ ನೋವು ದೂರ ಮಾಡಿದೆ. ನೀವು ನನಗಾಗಿ ಹಾಗೂ ನನ್ನ ಸೈನಿಕ ಬಂಧುಗಳಿಗೆ ಮಾಡುತ್ತಿರುವ ಈ ಕೆಲಸ ನೋಡಿದರೆ ನಾನು ಈ ಪಡಸಾವಳಿ ಗ್ರಾಮದಲ್ಲಿ ಹುಟ್ಟಿದ್ದು ಸಾರ್ಥಕ ಅನಿಸುತ್ತದೆ. ತಮ್ಮ ಈ ಅಮೋಘ ಕಾರ್ಯಕ್ರಮ ನನ್ನ ದೇಶದ ಆಸ್ತಿಯಾದ ಯುವಕ ಯುವತಿಯರಿಗೆ ಸೇನೆಗೆ ಸೇರಿ ದೇಶ ಸೇವೆ ಸಲ್ಲಿಸಲು ಸ್ಫೂರ್ತಿ ತುಂಬುವಂತೆ ಎಂದರೆ ತಪ್ಪಾಗಿರಲಿಲ್ಲ. ಬಂಧುಗಳೇ, ನಾನು ನಿಮ್ಮೆಲ್ಲರನ್ನು ನನ್ನ ಕುಟುಂಬವನ್ನು ಆಗಲಿ ದೇಶ ಸೇವೆ ಮಾಡಬೇಕಾದರೆ ನಿಮ್ಮ ಈ ಪ್ರೀತಿ ವಾತ್ಸಲ್ಯವೇ ಕಾರಣ. ಬಂಧುಗಳೇ, ನಾನು ನನ್ನ ಸೇವೆ ಮಾಡಬೇಕಾದರೆ ಕೆಲವು ಘಟನೆಗಳು ನೆನಪಿಗೆ ಬರುತ್ತವೆ. ಸಮಯದ ಅಭಾವ ಕಾರಣ ನಾನು ಸಂಕ್ಷಿಪ್ತದಲ್ಲಿ ಹೇಳುವೆನು. ನಾನು 2007ರಲ್ಲಿ ಆಸಾಮದಲ್ಲಿ ಡ್ಯೂಟಿಲಿದ್ದಾಗ ನನಗೊಂದು ಇನ್ಸಿಡೆಂಟ್ ಆಯಿತು. ನಾನು ಬಚಾವಾಗಿ ಬಂದದ್ದೇ ದೊಡ್ಡ ಮಾತು. ಇನ್ನೊಂದು ಅಂದರೆ ನನ್ನ ಜೀವನದಲ್ಲಿ 2010ರಲ್ಲಿ ನನ್ನ ಧರ್ಮಪತ್ನಿ ತೀರಿಕೊಂಡಾಗ ನನ್ನ ತಂದೆ ಹಾಗೂ ನನ್ನ ಸಂಪೂರ್ಣ ಪರಿವಾರ ನನಗೆ ಹಾಗೂ ನನ್ನ ಮಕ್ಕಳಿಗೆ ಆಧಾರ ಸ್ತಂಭವಾಗಿ, ಅದರಲ್ಲಿ ನನ್ನ ಅಣ್ಣ ಅತ್ತಿಗೆಯವರು ಪಟ್ಟ ಪರಿಶ್ರಮ ಅಷ್ಟಿಷ್ಟಲ್ಲ. ಈ ವಿಷಯ ತಮಗೆಲ್ಲ ಗೊತ್ತಿದೆ. ಈ ವಿಷಯ ತಾವೆಲ್ಲರೂ ಗೊತ್ತಿದೆ. ಅದರಂತೆ ನನ್ನ ಅತ್ತೆಯವರಾದ ಶ್ರೀಮತಿ ಮಹಾನಂದ ಮೇತ್ರೆ ಅಕ್ಕಲಕೋಟ್ ಅವರು ಕೂಡ ನನ್ನನ್ನು ಕಷ್ಟದ ಸಮಯದಲ್ಲಿ ಸಂಪೂರ್ಣ ಬೆಂಬಲಿಸಿದ್ದಾರೆ.
ಇವರೆಲ್ಲರಿಗೂ ನನ್ನ ಹೃತ್ಪೂರ್ವಕ ಧನ್ಯಗಳು. ಏನೇ ಇರಲಿ ಬಂಧುಗಳೇ, ಇಂದಿನ ಈ ಅಭೂತಪೂರ್ವ ಕಾರ್ಯಕ್ರಮ ನೆರವೇರಿಸಿ ನಿವೃತ್ತನಾಗಿ ಬಂದ ನನ್ನೊಂದು ದೇಶದ ಆಸ್ತಿ ಎಂದು ಹೃತ್ಪೂರ್ವಕ ಗೌರವಿಸಿ ದೇಶದ ಘನತೆ ಹೆಚ್ಚು ಮಾಡಿರುವಿರಿ. ಅದರಂತೆ ಈ ಕಾರ್ಯಕ್ರಮ ನೆರವೇರಲು ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಹಗಲಿರುಳು ಶ್ರಮಿಸಿದ ಎಲ್ಲರಿಗೂ ನನ್ನ ಹೃತ್ಪೂರ್ವಕ ವಂದನೆಗಳು.
ಇವತ್ತು ಪಡಸಾವಳಿ ಗ್ರಾಮದಲ್ಲಿ ಪಡಸಾವಳಿ ಗ್ರಾಮಸ್ಥರಿಂದ, ಪಡಸಾವಳಿ ಗೆಳೆಯರ ಬಳಗದಿಂದ, ಸಮಸ್ತ ಗ್ರಾಮಸ್ಥರಿಂದ ಸಿದ್ದರಾಮ್ ಮುನ್ನೋಳಿ ಅವರಿಗೆ 40 ವರ್ಷ ಅವರು ದೇಶದಲ್ಲಿ ಸೇವೆ ಸಲ್ಲಿಸಿ ಬಂದಿದ್ದರಿಂದ ನಾವೆಲ್ಲ ಅದ್ಧೂರಿಯಾಗಿ ಅಭಿನವ ಶ್ರೀಗಳ ಹಸ್ತ ಮುಹೂರ್ತದಿಂದ ಬೈಕ್ ರ್ಯಾಲಿ ಮುಖಾಂತರ ಸ್ವಾಗತ ಮಾಡಿ, ಆಮೇಲೆ ಊರಲ್ಲೆಲ್ಲ ಗ್ರಾಮಸ್ಥರೊಂದಿಗೆ ಮೆರವಣಿಗೆ ಮಾಡ್ಕೊತ ಸ್ವಾಗತ ಮಾಡಿ ಇಲ್ಲಿ ಅದ್ಧೂರಿಯಾಗಿ ಇವತ್ತು ಕಾರ್ಯಕ್ರಮ ಜರುಗಿಸಿ ಆಚರಣೆ ಮಾಡಿದ್ದೀವಿ. ಇದಕ್ಕೆ ತಾವೆಲ್ಲ ಊರಿನ ಗ್ರಾಮಸ್ಥರು ಹಾಗೂ ಗೆಳೆಯರ ಬಳಗ, ಇನ್ನಿತರ ಗ್ರಾಮಸ್ಥರೆಲ್ಲ ಬಂದು ಹರಿಸಿದರು. ನಮ್ಮ ಮಾಜಿ ಶಾಸಕರು ಸುಭಾಷ ಗುತ್ತೇದಾರ್ ಅವರು ಬಂದು ಸೈನಿಕನಿಗೆ ಅಭಿನಂದನೆಗಳನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮಕ್ಕಾಗಿ ಶ್ರಮಪಟ್ಟಿದ್ದಂಥ ಎಲ್ಲರಿಗೂ ಹಾಗೂ ಪತ್ರಕರ್ತರಿಗೂ ಎಲ್ಲ ಬಂಧುಗಳಿಗೂ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ.
ಈಗ ನಿಮ್ಮ ಗ್ರಾಮದ ಯೋಧರು ಹಿಂಗೆ 40 ವರ್ಷ ಸೇವೆ ಮಾಡಿ ಬಂದಾರ ದೇಶದಲ್ಲಿ, ಅವ್ರ ಬಗ್ಗೆ.
ನಮಸ್ಕಾರ. ನಮ್ಮ ಸತತ 40 ವರ್ಷಗಳ ಕಾಲ ಸೇವೆ ಸಲ್ಲಿಸಿ ದೇಶದ ಅನೇಕ ಕಡೆ ಸೇವೆ ಸಲ್ಲಿಸಿ ಇವತ್ತು ಯಶಸ್ವಿಯಾಗಿ ಸೇವೆ ಸಲ್ಲಿಸಿ ಬಂದಿದ್ದಾರೆ. ಒಂದು ರಾಷ್ಟ್ರಪತಿ ಅವಾರ್ಡ್ ಮತ್ತು ಒಂದು ಯಾವುದೇ ಒಂದು ಪನಿಷ್ಮೆಂಟ್ ಆಗದೆ ಯಶಸ್ವಿಯಾಗಿ ಸೇವೆ ಸಲ್ಲಿಸಿದ್ದಾರೆ. ಇದು ನಮಗೆ ಹೆಮ್ಮೆಯ ವಿಷಯ. ನಮಗೆಲ್ಲ ಅವರ ಪ್ರೇರಣೆ ಅಂತ ಹೇಳಿದ್ರೆ ಏನು ತಪ್ಪಾಗಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ.
ನಿಮ್ಮ ಹೆಸರು?
ನನ್ನ ಹೆಸರು ಮಹೇಶ್, ನಾನು ಸಿದ್ದರಾಮ್ ಮುನ್ನೋಳೆ ಅವರ ಅಣ್ಣನ ಮಗ. ನಮಸ್ಕಾರ.
ದುಸ್ತರವಾಯಿತಲ್ಲ, ಸಾವಿನ ದಾರಿ ಇಲ್ಲ, ನೇಣಿಗೆ ಕಟ್ಟುಪಟ್ಟಿಯಲ್ಲ, ಆತ್ಮಹತ್ಯೆ ಪರಿಹಾರವಲ್ಲ, ಇದ್ದು ಜಯಿಸಬೇಕಲ್ಲ. ಅಂತನ ಕೇಳಲಿಲ್ಲ, ಸತ್ತೋಗಿ ಏನೂ ಸಾಧಿಸಲಿಲ್ಲ, ಪರಿಹಾರ ದೊರೆಯಲಿಲ್ಲ, ಸರ್ಕಾರದ ಪರಿಹಾರ ದೊರೆಯಲಿಲ್ಲ. ಉಳುಮೆ ಮಾಡುವ ದೇಶಕವನೇ ಶ್ರೇಷ್ಠ ದಾಸ ಆಯಿತಲ್ಲೋ ನಗೆ.
ಒಂದ್ ಮಿನಿಟ್, ಹಂಗೆ ಹಂಗೆ ಹಂಗೆ.